ರಾಜ್ಯದಲ್ಲಿಯೇ ಅತಿದೊಡ್ಡ ಗ್ರಾಮ ಪಂಚಾಯಿತಿ ಸಂಕೋನಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ರಮೇಶ್ ಜಾರಕಿಹೊಳಿ ಬಣದ ವಿರುದ್ಧ ಶಾಸಕ ಲಕ್ಷ್ಮಣ್ ಸವದಿ ಬಣದವರು ಇಂದು ಮೇಲುಗೈ ಸಾಧಿಸಿದ್ರು. ಸಂಕೋನಟ್ಟಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸಂತೋಷ್ ಕಕ್ಕಮರಿ ವಿರುದ್ಧ ಇಂದು ಅವಿಶ್ವಾಸ ನಿರ್ಣಯ ಮಂಡನೆ ಯಶಸ್ವಿಯಾಗಿದೆ ಎಂದು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರು ಹೇಳಿದರು.
ಈ- ಈ- ಇವತ್ತಿನ ದಿವಸ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ನಡೆಸಲಾಯಿತು.
ನೋಡಿ, ಇದನ್ನ ಚೆನ್ನಾಗೈತೆ.
ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ಶ್ರೀ ಪರಮಾನಂದ ನಾಯಕ್ ಹಾಗೂ ಇಪ್- ಮೂ- ಮೂವತ್ತೈದು ಜನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ಅದರ ಪ್ರಕಾರ ಎಲ್ಲ ಆ, ಸದಸ್ಯರಿಗೂ ನಾವು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ನಾವು ನೋಟಿಸನ್ನು ಸಹಿತ ಕೊಟ್ಟಿದ್ದೀವಿ. ಅದರ ಪ್ರಕಾರ ಇವತ್ತಿನ ದಿವಸ ನಾವು ಅವಿಶ್ವಾಸ ಗೊತ್ತುವಳಿ ಪಾಸ್ ಮಾಡೋ ಸಲುವಾಗಿ ಬಂದಿದ್ದು. ಅದರ ಪ್ರಕಾರ ಎಲ್ಲರೂ ಪ- ಪರಿಶೀಲನೆ ಮಾಡಲಾಗಿ ಒಟ್ಟು ಐವತ್ತಾರು ಜನ ಗ್ರಾಮ ಪಂಚಾಯತಿ ಸದಸ್ಯರಿರ್ತಾರೆ. ಮೂವತ್ತೆಂಟು ಜನ ಇದ್ದರೆ ಮಾತ್ರ ಕೋರಂ ಭರ್ತಿಯಾಗುತ್ತೆ. ಆದ ಕಾರಣಕ್ಕಾಗಿ ಅವರ ಹಾಜರಾತಿಯನ್ನು ಪಡೆದುಕೊಳ್ಳಲಾಗಿ ಅವರಲ್ಲಿ ನಲವತ್ತೆರಡು ಜನ ಹಾಜರಾತಿಯನ್ನು ನೀಡಿದರು. ನಲವತ್ತೆರಡು ಜನರಿಗೂ ನಾವು ಏನಿದೆ ಕೈ ಎತ್ತುವ ಮೂಲಕವಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಅವರು ನಲವತ್ತೆರಡು ಜನ ಏನಿದೆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಪಾಸ್ ಮಾಡಿದ್ದಾರೆ, ಹಾಜರಾತಿ ಮಾಡಿದ್ದಾರೆ. ಹದಿನಾಲ್ಕು ಜನ ಏನಿದೆ ಗೈರು ಉಳಿದಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿನ ಹೇಳ್ತಾ ಇದ್ದೀವಿ. ಅದರಿಂದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ನಾವು ಪಾಸ್ ಮಾಡಿದೆ ಅಂತ ನಿಮ್ಮ ನಡವಳಿಕೆಯನ್ನು ಹೇಳ್ತಾ ಇದ್ದೀವಿ.
ಸಂಕೋನಟ್ಟಿ ಗ್ರಾಮ ಪಂಚಾಯತ್ನಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿ ಮಾಧ್ಯಮದವರ ಜೊತೆ ಮಾತನಾಡಿ, ಒಟ್ಟು ಐವತ್ತಾರು ಜನ ಸದಸ್ಯರ ಬಲದಲ್ಲಿ ಅವಿಶ್ವಾಸ ನಿರ್ಣಯಕ್ಕೆ ಮೂವತ್ತೆಂಟು ಮತಗಳು ಬೇಕಿದ್ದು ಇಂದು ನಲವತ್ತೆರಡು ಜನ ಕೈ ಎತ್ತುವ ಮೂಲಕ ಅವಿಶ್ವಾಸ ಗೊತ್ತುವಳಿ ಸ್ವೀಕಾರ ಮಾಡಿ ಅಧ್ಯಕ್ಷನನ್ನ ಅಧಿಕಾರದಿಂದ ಇಳಿಸಿದ್ರು ಹಾಗೂ ಹದಿನಾಲ್ಕು ಜನ ಸದಸ್ಯರು ಹಾಜರಾಗದೆ ಸಭೆಯಿಂದ ದೂರ ಉಳಿದ್ರು ಅಂತ ಹೇಳಿದ್ರು. Santosh Badkambi, K N N Kannada news, Athani.